ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅನ್ನಭಾಗ್ಯ ಯೋಜನೆಯ ಹೊಸ ಅಪ್ಡೇಟ್ಗೆ ತಮಗೆಲ್ಲರಿಗೂ ಆರ್ಥಿಕ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನರಿಗೆ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ, ಇನ್ನಷ್ಟು ಕೆಲವೊಂದು ಜನರಿಗೆ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ. ಹಾಗಾದರೆ ಬನ್ನಿ, ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಹಾಗೆ ಏಪ್ರಿಲ್ ತಿಂಗಳ ಒಂಬತ್ತನೇ ಕಂತಿನ ಹಣ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನರಿಗೆ ಏನು ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಫಲಾನುಭವಿಗೆ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿದೆ. ಹೌದು, ಇನ್ನು ಟೆನ್ ಪರ್ಸೆಂಟ್ ಜನರಿಗೆ ಯಾಕೆ ಅಕ್ಕಿ ಹಣ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ ಸ್ನೇಹಿತರೆ. ಏನಂದರೆ ಅವರು ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿದ್ದಾರೆ, ಆದ ಕಾರಣದಿಂದ ಅವರಿಗೆ ಗೃಹ ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ. ಇನ್ನಷ್ಟು ಕೆಲವು ಜನರಿಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ದಾರೆ, ಆದ ಕಾರಣ ಅವ್ರಿಗೂ ಕೂಡ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, ಸರ್ ಹಾಗಾದ್ರೆ ನಮಗೆ ಮಾರ್ಚ್ ತಿಂಗಳ ಅಕ್ಕಿ ಹಣ ಬರಲ್ವಾ ಅಂತ. ಇಲ್ಲ ಸ್ನೇಹಿತರೆ, ಹಾಗಿಲ್ಲ. ಇನ್ನು ನಿಮಗೆ ಏನು ಈಗ ಮಾರ್ಚ್ ತಿಂಗಳು ಹಾಗೆ ಏಪ್ರಿಲ್ ತಿಂಗಳು ಕೂಡಿ ಒಮ್ಮೆಲೆ ಜಮಾ ಆಗುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ನೀವು ಎಲ್ಲ ಹತ್ತು ವರ್ಷಗಳಿಂದ ಯಾರೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲಲ್ಲ, ಅವರು ಆಧಾರ್ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸಂತಲೇ ನಿಮಗೆ ಅದು ಗೃಹ ಅನ್ನಭಾಗ್ಯ ಯೋಜನೆಯ ಎಂಟನೇ ಕಂತಿನ ಹಣ ಅಂದರೆ ಮಾರ್ಚ್ ತಿಂಗಳ ಹಣ ಬಂದಿಲ್ಲ. ಇನ್ನು ನಿಮಗೆ ಏಪ್ರಿಲ್ ತಿಂಗಳು ಹಾಗೂ ಮಾರ್ಚ್ ತಿಂಗಳು ಒಟ್ಟಿಗೆ ಎರಡು ಕಂತಿನ ಹಣ, ಅನ್ನಭಾಗ್ಯ ಯೋಜನೆ ಎರಡು ಕಂತಿನ ಹಣ ನಿಮಗೆ ಒಟ್ಟಿಗೆ ಜಮಾ ಆಗುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಈಗ ಅದೊಂದು ಡೌಟ್ ಕ್ಲಿಯರ್ ಆತಲ್ಲ ಸ್ನೇಹಿತರೆ. ಏನು ಮಾರ್ಚ್ ತಿಂಗಳ ಅಕ್ಕಿ ಹಣ ನಿಮಗೆ ಬಂದಿಲ್ಲ ಅಂದರೆ ಯಾವುದೇ ರೀತಿ ಟೆನ್ಷನ್ ಮಾಡ್ಕೋಬೇಡಿ. ಈಗಾಗಲೇ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಜನರಿಗೆ ಬಂದಿದೆ ಅನ್ನಭಾಗ್ಯ ಯೋಜನೆ ಇದು. ಇನ್ನು ಟೆನ್ ಪರ್ಸೆಂಟ್ ಜನರಿಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ಕೂಡಿ ಒಟ್ಟಿಗೆ ನಿಮಗೆ ಜಮಾ ಆಗುತ್ತೆ. ಹಾಗಾದರೆ ಬನ್ನಿ, ಇನ್ನು ಏಪ್ರಿಲ್ ತಿಂಗಳು ಯಾವಾಗ ಬಿಡುಗಡೆ ಮಾಡ್ತಾರಂತ ಕೆ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಹೊರಡಿಸಿದ್ದಾರೆ. ಹಾಗಾದರೆ ಬನ್ನಿ, ಆ ಮ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಯಾವಾಗ ಬಿಡುಗಡೆ ಮಾಡ್ತಾರಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ ನಿಮಗೆ ಅನ್ನಭಾಗ್ಯ ಯೋಜನೆಯದು ಎಂಟು ಕಂತಿನ ಹಣ ಬಂದಿದೆ ಮಾರ್ಚ್ ತಿಂಗಳ ತನಕ. ಇನ್ನು ಏಪ್ರಿಲ್ ತಿಂಗಳದು ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಏನು ರಾಜ್ಯ ಸರ್ಕಾರದಿಂದ ಬಂದಂಥ ಒಂದು ಮಾಹಿತಿ ಏನಂದರೆ, ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೊಂದರ ನಂತರ ಹಣನ ಬಿಡುಗಡೆ ಮಾಡ್ತಾರಂತೆ ಅನ್ನಭಾಗ್ಯ ಯೋಜನೆಯದು. ಯಾರೂ ಕೂಡ ಟೆನ್ಷನ್ ಮಾಡಿಸ್ಕೋ ಅವಶ್ಯಕತೆ ಇಲ್ಲ. ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೊಂದರ ನಂತರ ಬಿಡುಗಡೆ ಮಾಡ್ತಾರಂತೆ. ಹಾಗಾದರೆ ನಮಗೆ ಇಪ್ಪತ್ತೊಂದರ ನಂತರ ಬಿಡುಗಡೆ ಮಾಡಿದರೆ ಸರ್ ನಮಗೆ ಇಪ್ಪತ್ತೆರಡನೇ ತಾರೀಕು ಬರುತ್ತೆ ಅಂತ ನೀವು ಕೇಳ್ಬೋದು. ಹಾಗೆಲ್ಲ ಸ್ನೇಹಿತರೆ, ಅವರು ಏನು ಡಿ ಬಿ ಟಿಗೆ ಕಳಿಸ್ತಾರೆ ಸ್ನೇಹಿತರೆ. ಈಗಾಗಲೇ ಹಣ ಬಿಡುಗಡೆ ಮಾಡ್ಕೊಂತ ಮುಂಚೆ ಗೃಹಲಕ್ಷ್ಮಿದು ಹೇಗೆ ಬಿಡುಗಡೆ ಮಾಡ್ತಾರಲ್ಲ ಡಿ ಬಿ ಟಿಗೆ, ಹಾಗೆ ಡಿ ಬಿ ಟಿಗೆ ಕಳಿಸ್ತಾರೆ. ಅದಾದ ನಂತರ ನಿಮಗೆ ಒಂದು ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ನಿಮಗೆ ಮೇ ಫಸ್ಟ್ ವೀಕದಲ್ಲಿ ನಿಮಗೆ ಬರುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಹೌದು, ಏಪ್ರಿಲ್ ತಿಂಗಳ ಹಣ ಇಪ್ಪತ್ತೊಂದು ತಾರೀಕು ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಮಗೆ ಬರುವುದು ಮೇ ಫಸ್ಟ್ ವೀಕಲ್ಲಿ ನಿಮಗೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಹಾಗೆ ನಿಮಗೂ ಮಾರ್ಚ್ ತಿಂಗಳ ಹಣ ಕೂಡ ಬರುತ್ತೆ, ಹಾಗೆ ಏಪ್ರಿಲ್ ತಿಂಗಳ ಹಣ ಕೂಡ ಬರುತ್ತೆ ಸ್ನೇಹಿತರೆ. ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೋ ಅವಶ್ಯಕತೆ ಇಲ್ಲ. ಇನ್ನು ಕೆಲವೊಂದಿಷ್ಟು ಜನರಿಗೆ ಸರ್ ನಮಗೆ ಐದನೇ ಕಂತು ಬಂದಿಲ್ಲ, ಆರನೇ ಕಂತು ಬಂದಿದೆ, ಏಳನೇ ಕಂತು ಬಂದಿಲ್ಲ, ಎಂಟನೇ ಕಂತು ಬಂದಿದೆ, ಹಿಂಗ ಒಂದು ಒಂದು ಬಂದು ಒಂದು ಪೆಂಡಿಂಗ್ ಇದೆ. ತುಂಬ ಜನರು ನಮಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಅವರಿಗೆ ಅವರಿಗೂ ಕೂಡ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ರೆ ಒಟ್ಟಿಗೆ ಹಣ ಜಮಾ ಆಗುವ ಸಾಧ್ಯತೆ ತುಂಬ ಇದೆ ಅನ್ನಭಾಗ್ಯ ಯೋಜನೆಯದು. ಯಾರು ಕೂಡ ಟೆನ್ಷನ್ ಮಾಡ್ಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಈಗ ಅದು ಡೌಟ್ ಕ್ಲಿಯರ್ ಆತಲ್ಲ ಸ್ನೇಹಿತರೆ. ಇದು ಏಪ್ರಿಲ್ ತಿಂಗಳದು ನಿಮಗೆ ಮೇ ಫಸ್ಟ್ ವೀಕಲ್ಲಿ ಏನು ಈಗ ಏಪ್ರಿಲ್ ಇಪ್ಪತ್ತೊಂದರ ನಂತರ ನಿಮಗೆ ಹಣ ಬಿಡುಗಡೆ ಮಾಡ್ತಾರಂತೆ. ಬಿಡುಗಡೆ ಮಾಡಿದ ತಕ್ಷಣ ಡಿ ಬಿ ಟಿ ಕಳಿಸಿದ ನಂತರ ಅದೆಲ್ಲ ಪ್ರೊಸೆಸಿಂಗ್ ಆಗಿ ನಿಮ್ಮ ಅಕೌಂಟ್ಗೆ ಬರಬೇಕಾದ್ರೆ ಮೇ ಫಸ್ಟ್ ವೀಕಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ, ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.